Hi friends, ಎಲ್ರಿಗೂ ನಮಸ್ಕಾರ. ಇವತ್ತು Day 9. Actually ನಿನ್ನೆ ಅವಳಿಗೆ ಹೊಟ್ಟೆ ನೋವು ಅಂದ್ಬಿಟ್ಟು ಬರೋಕ್ಕಾಗಲಿಲ್ಲ. ಅಮ್ಮ ಹೇಳು, ನಿನ್ನೆ ಯಾಕೆ ಬರಲಿಲ್ಲಮ್ಮ?
ಸುಮ್ಮನೆ ಹೇಳಿಲ್ಲ. ಹೊಟ್ಟೆ ನೋವು ಅಂತ ಸುಮ್ಮನೆ ಹೇಳಿಲ್ಲ.
ಸುಮ್ಮನೆ ಹೇಳಿ ಮಾಡ್ಕೊಂತಿದ್ದೆ. ಹಾಂ, ಎಲ್ಲ ಮಾಡಬಾರ್ದು ನೀನು, ಓಕೆನಾ? ವಾರ್ಮಪ್ ಸ್ಟಾರ್ಟ್ ಮಾಡು. ಗುಡ್. ಮುಂದೆ ತಗೋ, ಹಿಪ್ ಡೌನ್ ಮಾಡು. ಬಾಡಿ ವೇಟ್ ಮುಂದೆ ತಗೋ, ಕೈ ಸ್ವಲ್ಪ ಅಗಲ ಮಾಡು. ಗುಡ್. ಬಾಡಿ ವೇಟ್ ಮುಂದೆ ತಗೋ, push. Breathe in down, breathe out up. 1 2 3, ಕಾಲ ಹತ್ರ ಇಟ್ಕೋ. 4, good. Go tight, hip down. 5 6 7 8 9 10. Good, ಸಾಕು. ನೆಕ್ಸ್ಟ್ ಬಾ, ಅಷ್ಟೇ. Good. Slow breathing. 1 2, good. Back ಮೇಲೆ ಕಾನ್ಸಂಟ್ರೇಟ್ ಮೇಡಮ್. 3 4, good. Keep going. 5 6, good. 7 8 9, chin level ಹೇಳಿ ಇನ್ನು ಸ್ವಲ್ಪ. 10, ಗುಡ್. ಲಾಸ್ಟ್ 5 ಆಗುತ್ತಮ್ಮ? Good. Last 4, last 3, last 2, last 1. Good. ಅಮ್ಮ, ನಿನ್ನೆ ನಂಗೆ ಸುಳ್ಳು ಹೇಳ್ತೀಯಾ? ಏನಕ್ಕೆ ಸುಳ್ಳು ಹೇಳಿದ್ಯಾ? ಹೊಟ್ಟೆ ನೋವು ಅಂದ್ಬಿಟ್ಟು ಇವಳು ಸುಳ್ಳು ಹೇಳ್ಬಿಟ್ಟು ಮಲ್ಕೊಂಬಿಟ್ಟಿದ್ದಾಳೆ ನೋಡಿ. ಹಾಂ, ಇವತ್ತು ಕೇಳಿದೆ ನಿನ್ನೆ ರಾತ್ರಿ, ಇಲ್ಲ ಹಾಂ ಆರಾಮಾಗಿದ್ದೀನಿ ಅಂತ ಅವಳು. ಹೇಗಿದ್ರೆ ಹೊಟ್ಟೆ ನೋವು ಸುಳ್ಳು ಸುಳ್ಳು ಹೇಳ್ಬಾರ್ದು, ಹಂಗೆಲ್ಲ ಸುಳ್ಳು ಹೇಳ್ತೀಯಾ?
ಬೈದ್ರೆ ಹೇಳ್ತೀನಿ.
ತಗೋ, ಗುಡ್. ಮಲ್ಕೋ, ಬ್ಯಾಲೆನ್ಸ್ ಮಾಡಮ್ಮ, ಮಾಡ್ತೀಯಾ? ಗುಡ್. ಟ್ರೈ ಮಾಡು. ಹಾಂ, ಎರಡು ಕೈ ಸ್ಟ್ರೈಟಾಗಿ ಇಟ್ಕೊ, ನಿಧಾನ ಸ್ವಲ್ಪ ಹತ್ರ ಇಟ್ಕೊ. Balance, push up, breathe out, slow breathing. ಹಾಂ, ಗುಡ್. 2 3, ಇಲ್ಲ ಕಾಲ ಮೇಲೆ ಇಟ್ಕೊ, ಬೆಂಚ್ ಮೇಲೆ. ಹಾಂ, ಗುಡ್. ಮಾಡು. 4, ಗುಡ್. 5 6, ಆಯ್ತಮ್ಮ? 7, breathe in down, breathe out up. 8, chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. 9, ಗುಡ್. 10, ಲಾಸ್ಟ್ 5 ಆಗುತ್ತಾ? Good. Push. Last 4, balance. Last 3, last 2, Last one. Good, super. ನಿಧಾನಮ್ಮ. Breathe out, slow breathe in. 1, 2, ನಿಧಾನ ಇಟ್ಕೋಬೇಕು. ಸ್ಕ್ವೀಸ್, ಎಸ್. 3, 4, ಇಟ್ಕೊ ನಿಧಾನ. 5, 6, 7, good. 8, 9, 10. Last 5, last 4 ಆಗುತ್ತಮ್ಮ. Last 3, good. ಎಳ್ಕೊ ಮೇಲೆ. Last 2, last 1, good, super. ಇವತ್ತು ನೀನು ಡೆಡ್ ಲಿಫ್ಟ್ ಮಾಡಬೇಕಮ್ಮ ಇವತ್ತು. ಲಾಸ್ಟ್ ಟೈಮ್ 50 kg, ಇವತ್ತು ಒಂದು ಸ್ವಲ್ಪ 60 ಆದರೂ ಟ್ರೈ ಮಾಡ್ತೀಯ, ಮಾಡು. ಓಕೆ, ಆರಾಮಾಗಿದೆಯಾ ತಾನೇ?
ಹ್ಞೂ.
ಹಾಂ,
ಸಣ್ಣ.
ಸಣ್ಣ ಆಗಿದೆ ಸ್ವಲ್ಪ, ಸ್ವಲ್ಪ ಸಣ್ಣ ಆಗಿದ್ದಾಳೆ ಅಂತ ಹೇಳು. ಹೆಂಗೆ ಅನಿಸ್ತಾ ಇದೆ ಸಣ್ಣ ಅಂತ ನಿನಗೆ? ಹಾಂ ಹಾಂ, ಸಣ್ಣ ಅಂತ ಹೆಂಗೆ ಅನಿಸ್ತಾ ಇದೆ?
ಒಂಥರ ಅನ್ಸುತ್ತೆ.
ಒಂಥರ ಅನಿಸ್ತದ? ವೆಯ್ಟ್ ಕಮ್ಮಿ ಕಮ್ಮಿ ಅಂತ ಲೂಸ್ ಲೂಸ್ ಅನಿಸ್ತಾ ಇದೆ, ಭಾರ ಕಮ್ಮಿ ಆಗಿದೆಯಾ? ಗುಡ್, ನೆಕ್ಸ್ಟ್ ಮಾಡೋಣ ಬಾ. ಗುಡ್, ಬ್ಯಾಕ್ ಸ್ಟ್ರೈಟ್ ಇಟ್ಕೋ, ಕೋ ಟೈಟ್. ಮಾಡಿ ಇಟ್ಕೋ, ಬ್ಯಾಲೆನ್ಸ್. ಗುಡ್, ಬ್ಯಾಲೆನ್ಸ್ ಫಸ್ಟ್. ಮುಂದೆ ತಗೋ, ಮುಂದೆ ತಗೋನು. ಗುಡ್, ಹಂಗೆ ಇಟ್ಕೋ, ನಿಧಾನ ಬಿಡು. ಹಾಂ, ಇನ್ನು ಸ್ವಲ್ಪ ಮುಂದೆ. Yes, push, breathe out, slow down, breathe in. Good. 2, 3, balance ಅಮ್ಮ. 3, good. 4, 5, 6, 7, 8, 9, 10. ಆಗುತ್ತಮ್ಮ? Last 5. Good, keep going. Push, breathe out, slow down, breathe in. Chest ಮೇಲೆ ಕಾನ್ಸಂಟ್ರೇಟ್ ಮಾಡಿ. ಗುಡ್, ಆಗುತ್ತಾ? Last 2. Good, last 1 ಅಮ್ಮ. ಗುಡ್, ನಿಧಾನ ನಿಧಾನ ಇಡು ಕೆಳಗಡೆ, ನಿಧಾನ ಇಡು ಕೆಳಗಡೆ ಅಂದೆ. ಕೇಳಿಸ್ ಏನು ನೋಡ್ತಾ ಇದೆಯಾ? ಹಾಂ, ಸಂಡೆ ಏನಕ್ಕೆ ಅಳ್ತಾ ಇದೆಯಾ? ಸಂಜೆ ಇಡ್ಲಿ ಕೊಡ್ಸಿಲ್ಲ ಅಂದ್ಬಿಟ್ಟು ಅಳ್ತಾ ಇದ್ದಾಳೆ ನೋಡಿ ಅವಳು. ಹಾಂ, ಯಾಕಂತ ಹೇಳು?
ಇಡ್ಲಿ ಬೇಕು ಇವಾಗ ನಂಗೆ.
ಇಡ್ಲಿ ಬೇಕಾ? ಇಷ್ಟೇ ತಿನ್ನು,
ಹ್ಞೂ, ಬೇಕು.
ಇಡ್ಲಿ ತಿನ್ನು.
ನಾವು ಕೇಳಲ್ಲಪ್ಪ, ಒಂಥರ ಅಸಹ್ಯ ನಾನು.
ಎಸ್ ಏನು ಮಾಡಿನಿ ಯಾಕೆ ಮತ್ತೆ ಇಡ್ಲಿ ಕೊಡಿಸ್ತಾ ತಾನೆ?
ನೆಕ್ಸ್ಟ್ ಮಮ್ಮಿ.
ಅಬ್ಬ ಅಬ್ಬ, ಆಯ್ತಮ್ಮ. ಕೋಟ್ ಟೈಟ್ ಇಟ್ಕೋ, ಸೊ ಹಂಗೆ ಇರ್ಬೇಕು. ಗುಡ್, ಫುಲ್ ಬ್ರೀದ್ ಔಟ್, ಹೊಟ್ಟೆ ಹತ್ರ ನೀ ಹಿಂದೆ ಬರಬಾರ್ದು. 2, ಗುಡ್ ಅಮ್ಮ. 2, ಹಾಂ, ಬಾಡಿ ವೇಟ್ ಬಂದ. ಹಾಂ, 3, good. 4, 5, ನಿಧಾನ ಇಟ್ಕೋಬೇಕು. 6, 7, 8, ಬ್ಯಾಕ್ ಸ್ಟ್ರೈಟ್ ಇಟ್ಕೋ. 9, ಒಂದು ಸೆಕೆಂಡ್ ಇಟ್ಕೋಬೇಕಮ್ಮ. 10, ಗುಡ್. ನಿಧಾನ, breathe out, slow breathe. 10, good. Last 5, last 4, ನಿಧಾನ ಇಟ್ಕೋ, ಒಂದು ಸೆಕೆಂಡ್ ಇಟ್ಕೋ. ಹಾಂ, ಲಾಸ್ಟ್ 4, ನಾನು ಕೌಂಟ್ ಕೊಟ್ಟಾಗ ಬಿಡು. Last 3, good. Last 2, last 1, good. Super ಅಮ್ಮ. ರಾಮ್ ಸಿಯಾ ರಾಮ್ ಸಿಯಾ ರಾಮ್ ಜಯ ಜಯ ರಾಮ್, ರಾಮ್ ಸಿಯಾ ರಾಮ್ ಸಿಯಾ. Breathe out, slow breathing. Core tight ಇಟ್ಕೋ. ಸ್ಟಾಪ್, ಅಷ್ಟೇ. ಗುಡ್ ಅಮ್ಮ, ಸೂಪರ್. 2, ನಿಧಾನ, ಫುಲ್ ಹತ್ರ ತಗೋ, ತಗೋ, ಇನ್ನೂ ತಗೋ. ಅದು 1 ಇಂಚ್ ತುಂಬ ಇಂಪಾರ್ಟೆಂಟ್. ಒಳಗೆ ತಗೋಬೇಕು, ಫುಲ್ಲು ಸ್ಕ್ವೀಸ್ ಮಾಡಿ. ಇನ್ನು ಇನ್ನು ಹಂಗೆ. ಗುಡ್. 3, 4, ನಿಧಾನ ನಿಧಾನ ನಿಧಾನ. 4, ವೆಯ್ಟ್ ಓಕೆನಾ? 5, 6, 7, ಗುಡ್. 8, 9, 10, ಗುಡ್. ಆಗತ್ತಮ್ಮ. ಲಾಸ್ಟ್ 5, <laughs> ಲಾಸ್ಟ್ 4. ಹ್ಞೂ ಅಂತಿದೆ, ಮಾಡು. ಚೆಸ್ಟ್ ಮೇಲೆ ಕಾನ್ಸಂಟ್ರೇಟ್ ಮಾಡು. Last 3, good. Last 2, last 1. Yes, good, super. ಓಕೆನಾ? ಹೇಗಿದೆಯಾ? ಕೋಪ ಮಾಡ್ಕೊಂಡಿದ್ಯಾ?
ಇಲ್ಲಪ್ಪ, ನಾನು
ಮತ್ತೆ ಇಡ್ಲಿ ಕೊಡ್ಸಿಲ್ಲ ಅಂತನಾ? ಕೊಡಿಸ್ತೀನಮ್ಮ ಈ ಸಂಡೇ ನಿನಗೆ ಇಡ್ಲಿ ಸಾಂಬಾರು ಕೊಡಿಸ್ತೀನಿ.
ಏನ್ ಬೇಡ.
ಏನು ಬೇಜಾರಾಗಬೇಡ, ಯಾಕೆ ಬೇಜಾರಾಗ್ತೀವಿ? ಬಾ ಬೇಗ, ನೆಕ್ಸ್ಟ್ ಬಾ. ಕೂತ್ಕೋ, ಟೇಕ್ ಪೊಸಿಷನ್ ತಗೋ, ಕೂತ್ಕೋ ಸ್ವಲ್ಪ. ಗುಡ್. ಉಫ್, ಬ್ರೀದ್ ಔಟ್ ಅಪ್. ಸೂಪರ್ ಅಮ್ಮ, ಗುಡ್. 1, ಹಂಗೆ ಇಡು, ಬ್ಯಾಕ್ ಸ್ಟ್ರೈಟಾಗಿಲ್ಲಿ. Good. 2, core tight. Good. 3, good. 4, ಇನ್ನು ಸ್ವಲ್ಪ ಡೌನ್ ಹೋಗಮ್ಮ. 4, ಹಾಂ ಸಾಕಮ್ಮ, ಗುಡ್, ಸಾಕು. ಓಕೆ ಓಕೆ, ರಿಲ್ಯಾಕ್ಸ್. ಓಕೆನಮ್ಮ? ಗುಡ್. ಅದು 50 kg ನೋಡಿ, ಲಾಸ್ಟ್ ಟೈಮ್ 50 ಮಾಡಿದ್ರಲ್ವಾ, ಇವಾಗ 50 ಮಾಡಿದಾಳೆ ನೋಡಿ. 15, 15, 30 ಪ್ಲಸ್ 20 kg rod 50 ಆಗಿದೆ. ಇನ್ನೊಂಚೂರು ಆ್ಯಡ್ ಮಾಡ್ತೀನಿ.
ಹಾಕು, ಹಂಗೆ ಹಾಕ್ಬೇಕು ನೀನು. ಓಕೆ, ಬಾ. ಒಂದು 30 ಸೆಕೆಂಡ್ ಬ್ರೇಕ್ ಕೊಡ್ತೀಯಾ?
ನೋಡು ನೋಡ್ತೀನಿ.
ಹಾಂ, ಇರಮ್ಮ, ಬ್ರೇಕ್ ಕೊಡು ಸ್ವಲ್ಪ ಇರು, ಆಗುತ್ತಾ?
ಹ್ಞೂ.
ಹ್ಞೂ, ಟೇಕ್ ಪೊಸಿಷನ್ ತಗೋ. ಸ್ವಲ್ಪ ಕಾಲ ಹತ್ರ ತಗೋ, ಒಂಚೂರು ಆ ಕಡೆ, ಆ ಕಡೆ ಹೋಗು, ಆ ಕಡೆ ಹೋಗು. ಹಾಂ, ಗುಡ್. ಮಧ್ಯದಲ್ಲಿ ಇರಬೇಕು. ಒಂದು ಸ್ವಲ್ಪ ಮುಂದೆ ಬಾ, ಮುಂದೆ ಬಾ ಏನು. ಗುಡ್, ಟೇಕ್ ತಗೋ. ಹ್ಞೂ, ಕೂತ್ಕೋ ಫಸ್ಟು, ಕೂತ್ಕೋ. ಲೆಗ್ ಮೇಲೆ ಪ್ರೆಷರ್ ಹಾಕು, ಸ್ವಲ್ಪ ಕೈ ವೈಡ್ ಇಟ್ಕೋ. ಹಾಂ, ಉಫ್ ಉಫ್, breathe out up. Good, back straight ಇಟ್ಕೋ. ಹಂಗೆ, ಸೂಪರ್, ಸಾಕು ಸಾಕು, ಗುಡ್. 60 ಕಷ್ಟ ಆಯ್ತು ನೋಡಿ ಅವಳಿಗೆ. 5 ಆ್ಯಡ್ ಆಯಿತು. 15 + 5, 20 + 20, 40 + 20. 60 ಕೆಜಿಗೆ ಸ್ವಲ್ಪ ಕಷ್ಟ ಆಯಿತು. ಕಷ್ಟ ಆಯ್ತಲ್ಲಮ್ಮ? ಆಗುತ್ತಾ ಕಷ್ಟ? ಒಂಚೂರು ಟ್ರೈ ಮಾಡ್ತೀಯಾ?
ಅಷ್ಟೆಲ್ಲ ಮಾಡಿಸಿ ಇದು ಮಾಡಿಸಿ ಕಷ್ಟ ಆಯ್ತು ಅಮ್ಮ.
ಅಷ್ಟೆಲ್ಲ ಮಾಡಿಸ್ಬಿಟ್ಟಿದ್ದೀನಿ ಅಲ್ವಾ, ಇವಾಗ ಇಷ್ಟು ಇದ್ರ ಮಾಡಂದ್ರೆ ಕಷ್ಟ ಆಗುತ್ತೆ ಅಂತ. ಎಲ್ಲಿ ಹೋಗ್ತಾ ಇದೆಯಾ? ಹಾಂ ಹಾಂ, ತಾತನ ಎಲ್ಲಿ? ಅವ್ರ ಅಂಕಲ್ ಅಂತ ಅಲ್ಲ ಇದೆ ನೋಡಿ ಅಂಕಲ್. ನೋಡಿ ನಿಮ್ಮ ಅಂಕಲ್ ನೋಡಿ ಎಷ್ಟು ವೆಯ್ಟ್ ಎತ್ಕೊಂಡಿದ್ದಾರೆ. ಹಾಂ, ಹ್ಞೂ, ನೆಕ್ಸ್ಟ್ ಬಾ. 2, 3, 4, 5 ಆಗುತ್ತಮ್ಮ? ಗುಡ್. 6, ಇನ್ನು ಸ್ವಲ್ಪ ಆದಷ್ಟು ಸ್ವಲ್ಪ ಎಷ್ಟಾಗುತ್ತೆ ಅಷ್ಟು ಸ್ಟ್ರೆಚ್ ಮಾಡು. ಗುಡ್. 6, ಹಂಗೆ, ಗುಡ್. 7 ಆಗುತ್ತಾ? 8, 9, 10 ಆಗುತ್ತಮ್ಮ? Last 4, last 3, last 2, last 1. Good.